Karnataka ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಹಿಂದ ಒಕ್ಕೂಟದಿಂದ ಇವತ್ತಿನ ದಿವಸ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ ಏನು ರಾಜ್ಯಪಾಲರಿದ್ದಾರೆ, ಸಂವಿಧಾನಬದ್ಧ ಸಂಸ್ಥೆಯ ಒಂದು ಮುಖ್ಯಸ್ಥರು, ಅವರು ತಾವಾಗಿ ಅಧಿಕಾರವನ್ನು ಚಲಾಯಿಸ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ, ಇವತ್ತು ರಾಜ್ಯದ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರ ಕೈಗೊಂಬೆಯಾಗಿ ಇವತ್ತು ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾರೆ. ಒಬ್ಬ ಖಾಸಗಿ ವ್ಯಕ್ತಿ ಟಿ.ಜೆ. ಅಬ್ರಹಾಂ ಅಂತ ಒಬ್ಬ ವ್ಯಕ್ತಿಗೆ ಒಂದು ಅರ್ಜಿ ಕೊಡ್ತಾನ, ಅವತ್ತೇ ಅರ್ಜಿ ಕೊಡ್ತಾನ, ಅವತ್ತೇ ನೋಟಿಸ್ ಮಾನ್ಯ ಮುಖ್ಯಮಂತ್ರಿ ಕೊಡ್ತಾ ಇದ್ದಾರೆ. ಇದು ಯಾವ ನ್ಯಾಯ? ಸಿದ್ದರಾಮಯ್ಯನವ್ರ ಮ್ಯಾಗ ಏನಾದರೂ ಚಾರ್ಜ್ ಶೀಟ್ ಆಗಿದೆಯಾ? ಯಾವ್ದಾದ್ರು ಆಯೋಗದ ಕಮಿಷನ್ ರಿಪೋರ್ಟ್ ಬಂದಿದೆಯಾ? ಏನಿದೆ? 40 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಇರ್ತಕ್ಕಂಥ ವ್ಯಕ್ತಿ ಇವತ್ತ ಅವ್ರ ಹೊಟ್ಟೆ ಕಿಚ್ಚಿನಿಂದ ಅವ್ರ ಹೆಸರು ಖರಾಬ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತಿನ ದಿವಸ ನೀವು ಅವರಿಗೆ ತೇಜಾವಧಿಯನ್ನು ಮಾಡ್ತಾ ಇದ್ದೀರಿ. ಇದನ್ನು ಇಡೀ ಇಡೀ ರಾಜ್ಯದ ಶೋಷಿತ ಸಮುದಾಯ, ಅಹಿಂದ ಸಮುದಾಯ, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಮೇಲ್ವರ್ಗದ ಬಡವರು, ಯಾರು ರೈತರು, ಮಹಿಳೆಯರು, ಬಡವರು ಯಾರು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀವು ಅವ್ರಿಗೆ ಏನಾದರೂ ಮುಟ್ಟಿದ್ರೆ ನಿಮಗೆ ಮುಟ್ಟಿ ನೋಡ್ತಕ್ಕಂಥ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಇವತ್ತು ಹೇಳಕ್ ಬಯಸ್ತೀನಿ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಜ್ಯಪಾಲರು ಈ ಎಲ್ಲ ಅಂಶಗಳನ್ನು, ರಾಜ್ಯದಲ್ಲಿ ಆಗ್ತಕ್ಕಂಥ ಎಲ್ಲ ಪ್ರತಿಭಟನೆಗಳನ್ನು ಗಮನಿಸಿ ನೀವು ಸಂವಿಧಾನವಾಗಿ ನಡ್ಕೊಂಡ್ರೆ ಸರಿ, ಇಲ್ಲಾದ್ರೆ ಇಡೀ ರಾಜ್ಯಾದ್ಯಂತ ಒಂದು ರಕ್ತ ಕ್ರಾಂತಿ ಆಗ್ತದೆ ಇವತ್ತು ಹೇಳಕ್ ಬಯಸ್ತೀನಿ. ನಾನು ಮಾಂತೇಶ್ ಎಚ್ ಕೌಲ್ಗೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಕಲಬುರಗಿ ಜಿಲ್ಲೆ.